ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು BC ಹಳ್ಳಿ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಹೋರಿಗಳು ತುಂಬಾ ಚೆನ್ನಾಗಿದೆ. ಬನ್ನಿ, ಹೋರಿಗಳು ಯಾರ್ದು ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನಮ್ಮ ಹೆಸರು ಅಜೀಜ್ ಅಂತ.
ನಿಮ್ಮ ಹೆಸರು? ಓಕೆ. ಸೊ ಅಂದ್ರೆ ನಮ್ಮ ಹಿಂದೂಗಳೇ ದನಗಳನ್ನ ಸಾಕೋದಲ್ಲ, ಮುಸ್ಲಿಂ ಬಾಂಧವರು ಕೂಡ ಸಾಕಷ್ಟು ಪ್ರೀತಿಯಿಂದ ದನಗಳನ್ನ ಸಾಕ್ತಾರೆ. ಅದಕ್ಕೆ ನಿದರ್ಶನ ಅಂತಂದ್ರೆ ಜಾತ್ರೆಗೆ ಅವರ ಹೋರಿಗಳನ್ನ ಕರ್ಕೊಂಡ್ ಬಂದು ಜಾತ್ರೆ ಮಾಡೋದಲ್ದೆ ಜಾತ್ರೆಲಿ ಇದ್ದು ಜಾತ್ರೆ ಒಂದು ವೈಬ್ಸ್ ಅನ್ನ ಎಂಜಾಯ್ ಮಾಡ್ಕೊಂಡು ತುಂಬಾ ಖುಷಿಯಿಂದ ಹೋಗ್ತಾರೆ. ಸರ್, ಮೊದಲಿಗೆ ಹೇಳಿ, ಎಷ್ಟು ವರ್ಷದಿಂದ ಹೋರಿ ಸಾಕ್ತಾ ಇದ್ದೀರಾ?
ನಾವು ಹೋರಿ ಸಾಕಕ್ಕೆ ಏನು ಸ್ಟಾರ್ಟ್ ಮಾಡಿ ವರ್ಷ ಇಲ್ಲ ಮೇಡಮ್. ಅವರು ನಮ್ಮ ತಾತ ತಾತನ ಕಾಲದಿಂದನೂ ಹೋರಿ ಸಾಕೊಂಡು ಬರ್ತಾರದು.
ಹೋರಿ ಸಾಕ್ತಿದ್ದೀರಾ?
ನಾವು ಅವ್ರು ಹೆಂಗ್ ಕಂಟಿನ್ಯೂ ಮಾಡ್ಕೊ ಬಂದ್ರೆ ನಾವು ಅದೇ ರೀತಿ ಕಂಟಿನ್ಯೂ ಆಗೋಯ್ತಾ ಇದ್ವಿ.
ಓಕೆ, ನೀವು ಕೂಡ ಜಾತ್ರೆಗಳು ಮಾಡ್ಕೊಂಡ್ ಬರ್ತಾನೆ ಇದ್ದೀರಾ?
ಅಂದ್ರೆ ನಮ್ಮ ತಾತವರೆಲ್ಲ ಆಗ ಅಂತ ಜಾತ್ರೆಗೆ ಮನೆ ಹತ್ರ ಚೆನ್ನಾಗಿ ಸಾಕೊಳ್ಳೋರು, ಮುಡ್ತಾರೆ ಒಂದು ಮಾಡ್ತಿದ್ರು ಅಷ್ಟೇ, ಇನ್ ಎಲ್ಲಾ ಜಾತ್ರೆಗಳು ಮಾಡ್ತಾ ಇರ್ಲಿಲ್ಲ.
ಹಾ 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 ಹಾ
ಹಂಗಾಗಿ ಈಗ ನಾವು ಎಲ್ಲಾ ಜಾತ್ರೆಗಳಿಗೂ ಹಾಕಕ್ಕೆ ಪ್ರಯತ್ನ ಪಡ್ಕೊಂಡು ಹಾಕ್ತಾ ಇದೀವಿ.
ಹಾ ಎಲ್ಲ ಜಾತ್ರೆಗಳು ಹಾಕ್ತೀರಾ? ಮುಡುಕುತ್ತಾರೆ ಬೇಬಿಗೂ ಹಾಕಿದ್ರಾ?
ಬೇಬಿಗೂ ಹಾಕಿದ್ದು ಸಿಹಳ್ಳಿ
ಹ್ಮ್ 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 ಸೊ ನೀವು ಸಾಕೋದಿಲ್ಲ ಶೋಕಿ ದನಗಳ ಇಲ್ಲ ಅಂದ್ರೆ ಕೆಲ್ಸದ ದನ?
ಮೇಡಮ್. ಈಗ ನಮ್ಗೆ ಒಂದ್ 5-6 ವರ್ಷ ಸ್ಟಾರ್ಟ್ ಆದ್ಮೇಲೆ, ಮೊದ್ಲೆಲ್ಲ ಶೋಕಿ ಎತ್ತೆ ಸಾಕ್ತದಿದ್ದು.
ಬನ್ನಿ ಈ ಕಡೆ ಪರವಾಗಿಲ್ಲ. ಹಾ,
ಈಗ ಅಂದ್ರೆ ಏನೊಂದು ರೈಸ್ ಒಂದು ಸ್ಟಾರ್ಟ್ ಆಗ್ತವಿಂದನೂ ಈಗ ಏನಂದ್ರೆ ಜಾತ್ರೆ ಟೈಮಿಗೆ ಮಾತ್ರ ಜಾತ್ರೆ ಹೋರಿ ಸೆಲೆಕ್ಷನ್ ತಗೊಂಡಿದ್ದೀವಿ. ಅದಾದ್ಮೇಲೆ ನಾನು ಕಂಟಿನ್ಯೂ ರೈಸ್ ಆಡೋದು.
ರೇಸ್ ಎತ್ತುಗಳು ರೇಸ್ ಆಡಿಸ್ತೀರಾ?
ಹಿಂದ್ಗಡೆ ಇರೋವೆಲ್ಲ ರೈಸ್ ಎತ್ತೆ. ರೈಸ್ ಆಡ್ತೀವಿ.
ಹೋಗ್ತೀರಾ ರೇಸ್ ಎಲ್ಲ ಆಡಕ್ಕೆ?
ತಮಿಳ್ನಾಡು ರೇಕ್ಲಾ ರೈಸ್ ಎಲ್ಲ ಹೋಗಿದ್ದೀವಿ.
ಹೋಗಿದ್ದೀರಾ? ತುಂಬಾ ಇಷ್ಟ ಇದೆ.
ತುಂಬಾ ಏನಿಲ್ಲ, ಇಷ್ಟ ಏನಿಲ್ಲ ಮೇಡಮ್. ದನಗಳು ಪ್ರೀತಿಯಾಗಿ ಹೋದ್ರೆ ಅವು ನಮಗೂ ಒಂದು ಪ್ರೀತಿ ಬರ್ತದೆ.
ಓಕೆ ಓಕೆ,
ದನಗಳೇನಾರ ಮನ್ಸು ಕೆಟ್ಟದಾಗ ಅವು ನಮಗೂ ಒಂಥರ ಮನ್ಸು ಬೇಜಾರಾಗುತ್ತೆ.
ಬೇಜಾರಾಗತ್ತೆ. jatre ಹೆಂಗಿದೆ ಸರ್?
ಜಾತ್ರೆ ತುಂಬಾ ಚೆನ್ನಾಗಿ ನಡೀತೈತೆ ಮೇಡಮ್.
ತುಂಬಾ ಚೆನ್ನಾಗಿ.
ಈ ಜಾತ್ರೆ ಬಗ್ಗೆಲಿ ಯಾರು ಎಂದು ಬೆಳ್ಳೆತ್ತಿ ತೋರ್ಸೋಷ್ಟು ಒಂದಿಷ್ಟು ಉದ್ದನೂ ಏನು ಇರಕ್ಕಿಲ್ಲ. ಯಾಕೆಂದ್ರೆ ತಾಯಿ ಹೆಂಗ್ ನಡ್ಸ್ಕೋಬೇಕು ಅವ್ರ ಜಾತ್ರೆನ ಅದೇ ರೀತಿ ನಡ್ಸ್ಕೊತಾಳೆ. ಅಂದ್ರೆ ಒಂದು ಎಲ್ಲಾ ಕಡೆ ಆಲ್ಮೋಸ್ಟ್ ನೋಡಿರ್ಬೋದು ನೀವು, ಪೊಲೀಸ್ ಪ್ರೊಡಕ್ಷನ್ಗಳಲ್ಲಿ ಹಾಕೊಂಡು ಎಷ್ಟೆಷ್ಟು ಮಟ್ಟಿಗೆ ಜಾತ್ರೆಗಳು ನಡೆಸ್ತಾರೆ ಅಂತ.
ಹೌದೌದೌದು.
ಇಲ್ಲಿ ಅಂದ್ರೆ ಒಂದು ಕಾನ್ಸ್ಟೇಬಲ್ ಸುಧಾ ಬರಲ್ಲ ಎಲ್ಲಿಗೆ, ಇಲ್ಲಿಗೆ ಕಾಕಿ ವರ್ದಿ ಹಾಕೊಂಡಿರೋರು ದೇವಸ್ಥಾನ ಸುದಕ್ಕೂ ಬರಲ್ಲ.
ಹಾ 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 ಜಾತ್ರೆಗೆ. ಹ್ಮ್ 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 ಹ್ಮ್
ಹಂಗಾಗಿ ಇಲ್ಲಿ ಊರಿನ ಮುಖಂಡರುಗಳು ಪಟೇಲರುಗಳು ಅಂತ ಇರ್ತಾರೆ, ಅವ್ರುಗಳೇ ಜಾತ್ರೆನ ಅವಾಯ್ಡ್ ಮಾಡ್ಕೊಂಡು ಜಾತ್ರೆ ನಡೆಸ್ತಾರೆ ತುಂಬಾ.
ಹಾ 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 ನಡೆಸ್ತಾರೆ. ಹ್ಮ್
ಆಮೇಲೆ ನೀರು ಟ್ಯಾಂಕಲ್ಲಿ ನೀರಿಲ್ಲ ಅಂದ್ರೆ ತಕ್ಷಣ ಬಂದು ಅವರೇ ಪಟೇಲ್ರ ಮನೆಯವರೆಲ್ಲ ನೋಡಿ ನೀರುಗಳಿಗೆಲ್ಲ ಸೌಲಭ್ಯ ಮಾಡ್ತಾರೆ.
ಹ್ಮ್ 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 ಹ್ಮ್
ತುಂಬಾ ಚೆನ್ನಾಗಿ ನೀರಿಗೆಲ್ಲ ವ್ಯವಸ್ಥೆ ಇದೆ. ಜಾತ್ರೆ ತುಂಬಾ ಚೆನ್ನಾಗೇ ನಡೀತಿದೆ ಮೇಡಮ್.
ಚೆನ್ನಾಗಿ ನಡೀತಾ ಇದೆ. ಇದು ಕಡೆ ಅಲ್ಲ ಸರ್?
ಇಲ್ಲ ಮೇಡಮ್, ನಾಲ್ಕಲ್ಲು ಮುಡ್ತೆರೆಯಲ್ಲೂ ಪ್ರೈಸ್ ಆಯ್ತು
ನಾಲ್ಕಲ್ಲ? ಸೊ ನಾಲ್ಕಲ್ಲಂತೆ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಹೈಟ್ ಇದೆ, ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಆಕ್ಚುಲಿ ನಾಲ್ಕಲ್ಲಿಗೆ. ಏನ್ ಬೆಲೆ ಇದೆ ಸರ್ ಇದು?
ಮೇಡಮ್. ಇದು ನಾವು ತಗೊಂಡಾಗ 3.80, ಈಗ 4,20,000 ಕೇಳೋರೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಇಟ್ಕೊಂಡಿದ್ದೀರಾ?
ಅಂದ್ರೆ ನಮ್ಗೆ ಈ ಸಿಹಳ್ಳಿ ಒಂದು ಮಾಡಲೇಬೇಕು. ಎಷ್ಟೇ ಲಾಭ ಬಂದ್ರೂ ನಾವ್ ಎಲ್ಲಿಂದ ದನಿನ ಹೆಸರು ಹೇಳ್ಕೊಂಡು ತಗೊಬಿಟ್ಟಿರ್ತೀವಿ, ಅಲ್ಲಿ ಗಂಟ ಜಾತ್ರೆ ಮುಗಿಯೋ ಗಂಟ ನಾವು ದನ ಕೊಡಲ್ಲ.
ಹಾ
ಅದು ಇದು ಇದಾಗಿದೆಯಲ್ಲ, ಇಲ್ಲೇ ಬಂದ್ರು ಈಗ ಸೇಲ್ ಮಾಡ್ತೀವಿ.
ಹೌದಾ? ಓಕೆ,
10,000 ಬರ್ಬೋದು, 10,000 ಹೋಗ್ಬೋದು, ಈಗ ಸೇಲ್ ಮಾಡ್ತೀವಿ.
ಮಾಡ್ತೀರಾ? ಹ್ಮ್ ಹ್ಮ್
ಲಾಭ ಅಂತಾನೆ ಕಾಯ್ಕೊಳ್ಳಲ್ಲ. ಈಗ ಬರ್ಬೋದು. ಈಗ ಖುಷಿ ಖುಷಿಯಾಗಿ ತಾಯಿ ಜಾತ್ರೆ ಮುಗಿಸಿದೀವಿ, ಇಲ್ಲಿ ಬಂದಿಟ್ಕಡೆ ಕೊಡ್ತೀವಿ ಇಲ್ಲೇ.
ಕೊಡ್ತೀರಾ? ಕೊಡ್ತೀರಾ? ಮತ್ ಹಾ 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 ಓಕೆ.
ನೆನ್ನೆನೂ ಸುಧಾ ಕೇಳಿದ್ರು ಬಂದು 3.5ಗೆ, ನಾವು 3.5ಗೆ ಆಗಲ್ಲ ಅಂದ್ಬಿಟ್ಟು ನಾವೇ ಇದು ಮಾಡಿದೀವಿ. ಕೇಳೋರೆ.
ಹ್ಮ್ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮತ್ತೆ ಏನ್ ಹೇಳಕ್ ಏನಿಲ್ಲ ಮೇಡಮ್.
ಹ್ಮ್.
ಸಾಕೋದ್ರಲ್ಲಿ ಇರೋದು ಗುಣಮಣ. ಜನಗಳು ಇವತ್ತು ಯಾವ ರೀತಿಲಿ ಜನಗಳು ಹೆಂಗ್ ಹೆಂಗ್ ಬದಲಾಯ್ತಾರೆ ಅದೇ ರೀತಿಲಿ ದನನೂ ಬದಲು ಮಾಡ್ತಾವ್ರೆ.
ಹಾ ಹಾ ಹಾ.
ಅಂದ್ರೆ ಇವ್ರುಗಳು ಏನೋ ಒಂದು ಹಲವಾರು ಯೋಚನೆಗಳಲ್ಲಿ ಇವ್ರಿಗೆ ಎಲ್ಲೆಲ್ಲೋ ಬರ್ತಾ ಬೇನಾಮಿ ದುಡ್ಡುಗಳು ಬರ್ತಾ ಇರ್ತವೆ. ಅಂಥವ್ರುಗಳು ಹೆಂಗೆಂಗೋ ಬೇಕಂತದ್ದು ಹಲವಾರು. ಈಗ ಒಂದು ಬಡವ ರೈತ ಅವನು ಉಳ್ಸೋಕೆ ಭೂಮಿ ಅವನು ಏನ್ ಮಾಡಿರ್ತಾನೆ, ಒಂದು ಸಂಘದಲ್ಲಿ ಎತ್ತಿರ್ತಾನೋ ಏನೋ ಒಂದ್ ಮಾಡಿರ್ತಾನೆ. ಒಂದ್ ಸಣ್ಣ ಒಂದ್ ಜೊತೆ ದನ ತಗೊಂಡು ಒಂದ್ ಗದ್ದೆನ ಆರಂಭ ಮಾಡ್ಕೊಳ್ಳೋದಂತ ಹೋಯ್ತಾನೆ, ಅದಾಯ್ತಾ ಇಲ್ಲ. ಯಾಕೆಂದ್ರೆ ಬೆಲೆ ಸಖತ್ ಹೇಳ್ತಾವ್ರೆ.
ಬೆಲೆ ಜಾಸ್ತಿ,
ಆ ಬೆಲೆಗಳಿಗೋಸ್ಕರ ಜನ ದಂಡಿಕೆ ಹೋಯ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಏನಾಗೈತೆ ಅಂದ್ರೆ ರೈತರುಗಳಿಗೆ ಒಂದ್ ಸ್ವಲ್ಪ ಮರ್ಯಾದೆ ಕೊಡಿ. ಶೋಕಿ ಮಾಡ್ತಾರೆ ಅವ್ರು. ಶೋಕಿ ಮಾಡೋದು ವರ್ಷದಲ್ಲಿ ಒಂದು ತಿಂಗಳಿಂದ 2 ತಿಂಗಳು ಅಷ್ಟೇನೆ.
ಹ್ಮ್
ಇನ್ನು ಮಿಕ್ಕಿದ ಟೈಮಲ್ಲಿ ಶೋಕಿ ಮಾಡಲ್ಲ.
ಹ್ಮ್.
ಸತಾ ಒಂಬತ್ತು ಕಾಲ ರೈತ ದುಡ್ಡು ಹುಲ್ಲು ಹಾಕೊಂಡು ಅವನು ಆರಂಭ ಆಯ್ತು ಅವನಾಯ್ತು ಅವ್ನು ಮಾಡ್ತಾನೆ. ಅಂತ್ಯವನಿಗೆ ನೀವು ಮರ್ಯಾದೆ ಕೊಟ್ಟು ಬೆಲೆ ಉಳಿಸಿ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಹೌದಾ?
ಯಾಕೆಂದ್ರೆ ಬಂದವನು ಶೂಟು ಬೂಟು ಹಾಕೊಂಡು ಬರ್ಬೋದು, ಅವನು ಒಂದು ದಿನ ಬರ್ಬೋದು, ಅವ್ರು ತಗೋಬೋದು. ಯಾಕೆಂದ್ರೆ ಅವ್ರಿಗೆ ಅನುಕೂಲ ಇರ್ತದೆ, ಬಂದು ತಗೊಬಿಟ್ಟಿರ್ತಾರೆ. ನೆಕ್ಸ್ಟ್ ಟೈಮು ನಮ್ಮ ರೈತರು ಇವತ್ತು ಏನಂದ್ರೆ ಒಂದು ಚಡ್ಡಿ ಅಂಗಿ ಹಾಕೊಂಡೋದವ್ರಿಗೆ ಗೊಂತ್ಕೊಳ್ಳಲ್ಲಿ ಮರ್ಯಾದೆ ಕೊಡಲ್ಲ.
ಹ್ಮ್. ಹೌದು ಹೌದು.
ದನ ಬಿಟ್ಕೊಡಿ ಅಂದ್ರು ಸುಧಾ ಒಂದು ನಿಗ್ಲೆಕ್ಟ್ ಮಾಡ್ತಾರೆ.
ಹಾ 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 ಹಾ.
ಯಾಕೆಂದ್ರೆ ಇವ್ನ್ ತಗೊಂಡನ ನಮ್ಮವ್ವ ಅನ್ನೋ ಲೆಕ್ಕಾಚಾರ.
ಅದೇ ಅದೇ ಲೆಕ್ಕಾಚಾರ.
ಅವ್ನ್ ತಕಲಿ ತಗೋದೋಗ್ಲಿ, ಅವನು ಒಳ್ಳೆ ಬಟ್ಟೆ ಹಾಕೊಂಡು ಒಂದ್ ಯಾವ್ದಾರ ಅವ್ನ ಕಾರಲ್ಲಿ ಇಳೀತು ಅಂದ್ರೆ ನಮ್ಮೋರಿ ತೊಪ್ಪೆ ಸೀಟೋ ತೊಪ್ಪೆ ತಾಕ್ರೋ ಅನ್ನೋದು.
ಹಾ ಹಾ ಹಾ
ಆಗ ಒಂದು ಕ್ರೇಜ್ ಮಾಡ್ಕೊಬಿಡ್ತಾರೆ ಇವ್ರು.
ಹಾ ಹಾ ಹಾ.
ಅದನ್ನ ಬುಡಿ.
ಹ್ಮ್
ಮೊದ್ಲು ನಮ್ಮ ಹಳ್ಳಿ ಜನಗಳು ಯಾವ ರೀತಿಲಿ ಬಂದು ಅವ್ರು ದನಗಳು ಬಂದು ತಗತಿದ್ರು, ಇವತ್ತು ಅದೇ ರೀತಿಲಿ ಬರ್ತಾರೆ.
ಹ್ಮ್
ದಯವಿಟ್ಟು ದನಗಳನ್ನ ಬುಟ್ಟಿ ಕೊಟ್ಟಿ ನೀಟಾಗಿ ವ್ಯಾಪಾರ ಮಾಡಿ ಅವ್ರಿಗೂ ಮನ್ಸು ಗೆಲ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹ್ಮ್. ಓಕೆ. ಸಾಮಾನ್ಯವಾಗಿ ದನಗಳನ್ನ ಹಿಂದೂಗಳೇ ಹೆಚ್ಚಾಗಿ ಸಾಕ್ತಾರೆ. ಅದ್ರಲ್ಲೂ ನೀವು ಮುಸ್ಲಿಂ ಆಗಿ ಮುಸ್ಲಿಂ ಬಾಂಧವರಾಗಿದ್ದು ತುಂಬಾ ಪ್ರೀತಿಯಿಂದ ದನಗಳನ್ನ ಸಾಕ್ತಾ ಇದ್ದೀರಾ.
ಅಂದ್ರೆ ಮೇಡಮ್ ನಮಗೆ ಇನ್ನೊಂದು ಬೇರೆದು ಅನ್ನೋದು ಒಂದು ಹ್ಯಾಬಿಟ್ ಏನೂ ಇಲ್ಲ ಮೇಡಮ್.
ಇದ್ರ ಬಗ್ಗೆ ಹೇಳೋದಾದ್ರೆ ಸರ್? ಹಾ ಹಾ ಹಾ
ಇನ್ನೊಂದು ಕುದುರೆ ರೈಸು ಮತ್ತೊಂದು ಇನ್ನೊಬ್ರು ಆಡ್ತಾರಲ್ಲ ಅವೆಲ್ಲ ಏನಿಲ್ಲ. ನಾವು ಜೂಜಾಡ್ತೀವಿ ಅದಾಡ್ತೀವಿ ಅವೆಲ್ಲ ಇಲ್ಲ. ನಾವೇನಿದ್ರು ಇದ್ರ ಮೇಲೆ ಒಂದು ಪ್ರೀತಿ ಅಷ್ಟೇ ನಮ್ಗೆ. ಈ ಪ್ರೀತಿ ಗೌರವಕ್ಕೊಂದು ಮರ್ಯಾದೆ ಕೊಟ್ಕೊಂಡು ಹೋಯ್ತಾ ಇದೀವಿ, ಕಾಪಾಡ್ಕೊಂಡು.
ಹಾ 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 ಹಾ. ಹ್ಮ್.
ಇವತ್ತು ನಾನು ಮುಸ್ಲಿಮ್ಸ್ ಆಗಿದ್ರು ನನ್ನ ಮನೇಲಿ ಇದ್ದಿದ್ರು ಇವತ್ತು ಯಾರು ಗುರ್ತಿಸ್ತಿರ್ಲಿಲ್ಲ. ಇವತ್ತು ಬರೀ ಒಂದು ಹಿಂಗ್ ರೌಂಡ್ ಒಂದು ಜಾತ್ರೆ ರೌಂಡ್ ಹಾಕಬತ್ತೀನಿ ಅಂದ್ರೆ 100 ಜನ ಮಾತಾಡಿಸ್ತಾರೆ. ಯಾವ್ದ್ರಿಂದ ಮಾತಾಡಿಸ್ತಾರೆ ಅಂದ್ರೆ ಈ ಕೊಟ್ಟಿರೋ ಬಸವಣ್ಣನ ಪ್ರೀತಿಯಿಂದ.
ಬಸವಣ್ಣಯಿಂದ. ಹೌದೌದೌದು
ಇವನ್ ಪ್ರೀತಿ ಕೊಟ್ಟು ಇವತ್ತು ಬೆಳೆಸಿರೋದಂದ್ರೆ ಇವತ್ತು ನಾವು ಅವನ್ನ ಇಷ್ಟಪಡ್ಲೇಬೇಕು.
ಹೌದೌದು.
ಯಾಕೆಂದ್ರೆ ನಮ್ಮ ಮನೇಲಿ ಸತ್ತ ಒಂಬತ್ತು ಕಾಲ ದನ ಇರ್ಲೇಬೇಕು, ಒಂದು ಕರೋನಾರ ಇರ್ಬೇಕು ನಮ್ಗೆ.
ಹ್ಮ್ ಹ್ಮ್
ಅಂದ್ರೆ ನಮ್ ಇವತ್ತು ಎಲ್ಲೆಲ್ಲಿಂದನೋ ನಮ್ಮ ಹೆಸರುಗಳು ಹೊರಗಡೆ ಹೋಗವೆ.
ಹ್ಮ್
ಇವತ್ತು ನಮ್ಮ ಇದ್ರು ಕುಂಬಳಗೂಡು ನರ್ಸೇಗೌಡರು ಮಂಜ ದೇವರಾಜಣ್ಣವ್ರು ಬರ್ತಾವ್ರೆ.
ಹ್ಮ್.
ಯಾಕೆಂದ್ರೆ ಅವರು ಒಂದು ಒಳ್ಳೆ ಸ್ಥಾನದಲ್ಲಿ ಅವ್ರೆ, MLA ಸ್ಥಾನದಲ್ಲಿ. ಈಗ ಅಂಥವ್ರು ಒಂದ್ ಫೋನ್ ಮಾಡ್ಕೊಂಡು ಬರ್ತಾ ಇದೀನಿ ಕಣೋ ನಿಮ್ ಗೊಂತಿಗೆ ಅಂದಾಗ ನಮ್ಗೆ ಖುಷಿ ಆಯ್ತದೆ.
ಖುಷಿ ಆಗತ್ತೆ.
ಯಾಕೆಂದ್ರೆ ನಾನು ಹೋಗಿ ಮೀಟ್ ಮಾಡ್ತೀನಿ ಅಂದಾಗ ಸಪ್ರೇಟ್ ಆಗಿ ಒಂದ್ ಸಾಧಾರಣ ಮನುಷ್ಯನಾಗಿ ಅವ್ರು ಸಿಗಲ್ಲ ನಮ್ ಕೈಗೆ.
ಹಾ ಹಾ.
ಅಲ್ಲಿದ್ದೀವಿ, ಫಂಕ್ಷನ್ ಅಲ್ಲಿ ಇದೀವಿ, ಇಲ್ಲಿದ್ದೀವಿ ಅಂತಾರೆ. ಯಾಕೆಂದ್ರೆ ಅದನ್ನ ಪ್ರೀತಿ ಗಳಿಸ್ಕೊಟ್ಟಿರೋದಂದ್ರೆ ಇದು ಬಸವಣ್ಣನೇ ನಮ್ಗೆ ಪ್ರೀತಿ ಗಳಿಸ್ಕಳ್ಸಿರೋದು.
ಬಸವಣ್ಣ. ಹ್ಮ್.
ಹಾಗಾಗಿ ನಾವು ಬಸವಣ್ಣನ ಮೇಲೆ ಭಾರಿ ಆತ್ಮೀಯಾಗಿ ಪ್ರೀತಿ ಮಾಡಕ್ ಇಷ್ಟಪಡ್ತೀವಿ.
ಹಾ. ಹೌದಾ, ತುಂಬಾ ಖುಷಿ ಆಯ್ತು ಸರ್. ಬನ್ನಿ ಒಳಗಡೆ ರೇಸ್ ಎತ್ತುಗಳಿದೆ ನೋಡೋಣ.
ಇದೇನೋ ಆಗಿದೆ ಸ್ಕಿನ್ ಪಾಪ?
ಇದು ಮೇಡಮ್ ನಾವು ಕೆಂಗಲಲ್ಲಿ ತಗೊಂಡಿದ್ದು. ಬನ್ನಿ ಆಯಲ್ಲ ಬನ್ನಿ.
ಏನಾಗಿದೆ ಸರ್ ಸ್ಕಿನ್ ಇದಕ್ಕೆ? ಸ್ಕಿನ್ ಏನಾಗಿದೆ?
ಇದು ನಮ್ಮ ಹಳ್ಳಿ ಜನಗಳು ಗಂಟ್ರೋಗ ಅಂತ ಹೇಳ್ತೀವಿ.
ಹ್ಮ್
ಇದು ಒಳ್ಳೆ ಕರ ಮೇಡಮ್.
ಹ್ಮ್ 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 ಓಕೆ ಓಕೆ ಓಕೆ.
ಹಾಲಲ್ಲಿ ಒಂದ್ ಜೊತೆ ಇದ್ದು ಸುಬ್ಬಣ್ಣ, ಬೆಂಗಳೂರು ಸುಬ್ಬಣ್ಣ ಅವ್ರ ಹತ್ರ, ಅಲ್ಲಿಂದ ಬೇಬಿಕಾನ್ ಮಂಜಣ್ಣ ಅವ್ರ ಹತ್ರ ಬಂದು, ಅಲ್ಲಿಂದ ಇದು ಗಂಟ್ರೋಗ ಬಂದು ಇದು ತೀರಾ ಮನ ಹೋಗೋ ಸ್ಥಿತಿಲಿ ಬಂದಿತ್ತು.
ಹ್ಮ್ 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 ಹ್ಮ್
ಇದು ಎಲ್ಲೋ ಇದು ಒಂದು ಕಟೋಸನ ಹೋಯ್ತೈತೆ ಅನ್ನೋದಕ್ಕೂ ಸಲ ನಮ್ಗೊಂದ್ ಸ್ವಲ್ಪ ಕಿವಿಗೆ ಬಿದ್ದ ಮೇಲೆ ನಾವು ಅಲ್ಲಿಂದ ತಕ್ಷಣ ಇನ್ನು ಅಲ್ಲಿಂದ ರಿಲೀಸ್ ಮಾಡ್ಕೊಂಡು
ಹ್ಮ್ ಓಕೆ, ಇದು ವಾಸಿ ಆಗುತ್ತಾ?
ಫುಲ್ಲು ಮೇಡಮ್ ಯಾವ್ದು ಈಗ ಒಂದು ಗುರ್ತು ಏನ್ ಕಾಣಿಸ್ತಿದೆ ಅದು ಇವತ್ತು ಮೈ ಮೇಲೆ ಇರೋದು ಅಷ್ಟೇನೆ.
ಹ್ಮ್ ಹ್ಮ್
ಇದ್ರೊಳಗಡೆ ಒಂದು ಏನು ಒಂದು ನೋವಿಲ್ಲ, ಏನು ಇಲ್ಲ, ಸ್ಕಿನ್ನು ಎಲ್ಲುವೆ ಏನು ನೋವಿಲ್ಲ ಮೇಡಮ್.
ಅದೆಲ್ಲ ಸ್ಕಿನ್ ಎಲ್ಲ ಹೋಗುತ್ತೆ, ಪ್ಯಾಚಸ್ ಎಲ್ಲ.
ಎಲ್ಲ ಪ್ಯಾಚಸ್ ಅಂತೂ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಇನ್ನು ಅದು ಬಂದಿದ್ದು ಗುರ್ತು ಅದೇ ರೀತಿ ಆ ಗುರ್ತು ಹಂಗೆ ಇರ್ತದೆ.
ಇದು ಹಂಗೆ ಇರುತ್ತೆ ಗುರುತು. ಹ್ಮ್
ಇದನ್ನ ನಾವು ತಂದು ರೈಸ್ ಹಾಕದ ಅಂತ
ಅದೇ ಎತ್ತು ಚೆನ್ನಾಗಾಗುತ್ತೆ, ಬಟ್ ಅದು ಪ್ಯಾಚಸ್ ಹಂಗೆ ಇರುತ್ತೆ.
ಪ್ಯಾಚಸ್ ಹಂಗೆ ಇರ್ತದೆ.
ಹ್ಮ್ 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 ಓಕೆ.
ಇದನ್ನ ನಾವು
ಬಟ್ ಕರು ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಹಾಲಲ್ಲಂತೆ ಉದ್ದಾಪನ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಗಂಟು ರೋಗ ಬಂದಿರೋದ್ರಿಂದ ಅದನ್ನ ಕಸಾಯಿ ಖಾನೆಗೆ ಕೊಡೋದಕ್ಕೆ ಹೋಗಿದ್ರಂತೆ, ಅದನ್ನ ಉಳಿಸಿ ಕರ್ಕೊಂಡ್ ಬಂದು ಸಾಕ್ತಾ ಇದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇದನ್ನ ಒಂದು
ಹ್ಮ್ ಹ್ಮ್ ಹೇಳಿ ಸರ್.
ಇದನ್ನ ರೈಸ್ಗೆ ಅಂತಾನೆ ನಾವು ನೋಡಿ ತಗೊಂಡಿದ್ದು. ಅಲ್ಲಿ ನೋಡ್ಬಿಟ್ಟು ಗಾಬರಿ ಆಗಿದ್ದಿದ್ದು.
ಹ್ಮ್
ತರಗೋಡಿಲಿ ರೈಸ್ ನಡೆಸ್ತಿದ್ರು.
ಹ್ಮ್
ಅಲ್ಲಿ ರೈಸ್ಗೆ ಹಾಕಿದಾಗ ಬರೀ ಒಂದೇ ಒಂದು ರೌಂಡ್ಸ್ ಮೇಡಮ್ ನೋಡಿದ್ದು, 16 ಸ್ಕೂಟರ್ಗಳನ್ನ ಡ್ಯಾಮೇಜ್ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಗೆ ನೀವು ದಂಡ ಕಟ್ಕೊಳ್ಳೇಬೇಕು ಅನ್ನೋ ಸ್ಥಿತಿಲಿ ಬಂದ್ಬಿಟ್ಟಿತ್ತು. ಅವತ್ತಿಂದ ಭಯ ಪಟ್ಕೊಂಡು ಇದನ್ನ ಅವಾಯ್ಡ್ ಮಾಡೋದಾಗಲ್ಲಪ್ಪ ಅಂದ್ಬಿಟ್ಟಿದ್ದೆ. ಅವತ್ತಿಂದ ಇನ್ನು ರೈಸ್ ಹಾಕಿಲ್ಲ. ಇದನ್ನ ಈಗ ತಮಿಳ್ನಾಡು ರೇಕ್ಲಿಗೆ ಹಾಕ್ಬೇಕು ಅಂತ ಮನೇಲೆ ಸಾಕ್ತಾ ಇದೀವಿ.
ತಯಾರಿ ಮಾಡ್ತಾ ಇದೀರಾ? ತಯಾರಿ ಮಾಡ್ತಾ ಇದೀರಾ?
ಇನ್ನು ಹೊರಗಡೆ ಎಲ್ಲೂ ನಾವು ಬಿಟ್ಟೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಏನೋ ಜಾತ್ರೆಗೆ ತಾಯಿ ನಮ್ಮನ್ನ ಕರ್ಸ್ಕೊಂಡಿದೀವಿ ಎಲ್ಲ ಅನ್ನೋದಕ್ಕೋಸ್ಕರ ಬಂದಿದೀವಿ ಹಾಕೊಂಡು.
ಬಂದಿದೀರಾ. ತುಂಬಾ ಚೆನ್ನಾಗಿದೆ ಆಕ್ಚುಲಿ, ಉದ್ದಪ್ಪನ ಎಲ್ಲ ತುಂಬಾ ಚೆನ್ನಾಗಿದೆ. ಬಟ್ ಏನಂದ್ರೆ ಗಂಟು ರೋಗ ಬಂದಿರೋದ್ರಿಂದ ಸ್ವಲ್ಪ ಪ್ಯಾಚಸ್ ಇದೆ ಮೈ ಮೇಲೆ ಅಷ್ಟೇ. ಅದು ಬಿಟ್ರೆ ಆ hori ಮಾತ್ರ ತುಂಬಾ ಚೆನ್ನಾಗಿದೆ. ಆ ಕಡೆ ಇರೋಂಥದ್ದು ಸರ್?
ಮೇಡಮ್ ಇದು ಕಡ್ಸು ಮೇಡಮ್, ಇದು
ಹಾ ಹಾ ಹಾ
ಬನ್ನಿ ಮೇಡಮ್ ಈ ಕಡೆನೆ. ಏಯ್ ಬಾಮ್ಮ,
ಬನ್ನಿ.
ಇದು ಕಡ್ಸು.
ಹ್ಮ್ ಹ್ಮ್
7 ರೈಸ್ ಆಡಿರೋದೆ. 7 ರೈಸ್ ಆಡಿರೋ ಸಲಾಗಿ ಒಂದ್ ಸ್ವಲ್ಪ ನಾವು ಸಾಕು ಈಗ ರೈಸ್ ಇದನ್ನ ನಿಲ್ಸ್ಬಿಡೋದ.
ಹಾ ಹ್ಮ್ ಹಾ
ಒಂದ್ ಸ್ವಲ್ಪ ಮೇಳೆ ಕತ್ತು ಎಲ್ಲ ಚೆನ್ನಾಗೈತಲ್ಲ, ಇನ್ನೇನು ಒಂದ್ ಯಾವ್ದಾರ ಒಂದ್ ಹೋರಿಗಿರಿ ಕೊಡ್ಸ್ಕೊಂಡು ಇವಳ ಕೈಲೇನೆ ಮನೇಲಿ ಒಂದ್ ಯಾವ್ದಾರ ಒಳ್ಳೆ ಕರುಗಳು ಹಾಕ್ಸ್ಕೊಳ್ಳೋದ ಅನ್ಕೊಂಡು ಈಗ ನಾವ್ ಹೋಗಿ ಹೊರಗಡೆ ತಗೋಬತ್ತೀನಿ ಅಂದ್ರೆ ಇಂಥದ್ದು ಇಂಥ ಜಾತಿ ಕಡ್ಸ್ನೆ 70-80 ಸಾವಿರ ಹೇಳ್ತಾರೆ.
ಹ್ಮ್ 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 ಹೌದೌದು
ಇವತ್ತು ಮಿನಿಮಮ್ ಹೋಯ್ತು ಅಂದ್ರೆ ಸುಮ್ನೆ ಕೇಳಿದ್ರು 1,20,000 ಹೇಳ್ತಾರೆ.
ಹೌದೌದೌದು.
ಯಾಕೆಂದ್ರೆ ನಾನು ಹಂಗೆ ಹೇಳ್ತೀನಿ ಬಂದಾಗ, ಯಾಕೆ ನಾಲ್ಕು ಜನ ಹೆಂಗ್ ಹೇಳ್ತಾರೆ ನಾವು ಹಂಗೆ ಹೇಳ್ಕೊಂಡು ಹೋಗಿ ಬದುಕಬೇಕು.
ಹಾ ಹಾ ಹೌದೌದೌದು. ಹ್ಮ್
ಹೆಂಗ್ ನಾನು ಒಂಥರ ಹೇಳ್ದಾಗ ಅವ್ರು ಒಂಥರ ನೀನ್ ಯಾಕೆ ಹಂಗೆ ಹೇಳ್ತಾ ಇದೀಯ ಅನ್ನೋದು ಆ ಲೆಕ್ಕಾಚಾರ ಮೈಂಡ್ ಬಂದ್ಬಿಡ್ತೈತೆ.
ಹಾ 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 ಓಕೆ ಓಕೆ ಓಕೆ.
ಈಗ ಅವ್ರು ಹೆಂಗ್ ಹೇಳ್ತಾರೆ ನಾವು ಹಂಗೆ ಹೇಳಕ್ ಹೋಗ್ಬೇಕು.
ಹ್ಮ್
ಹಂಗಾಗಿ ಇದನ್ನ ನಾವು ತಗೊಂಡಿದ್ದು 67,000.
ಹ್ಮ್
ತುಂಬಾ ನಮ್ಗೆ ರೈಸಲ್ಲಿ ಒಳ್ಳೊಳ್ಳೆ ಹೆಸರು ಮಾಡ್ಕೊಡ್ತು ಕಡ್ಸು.
ಹ್ಮ್
ಹಂಗಾಗಿ ಇದನ್ನ ಮನೇಲಿ ಇವಳ ಕೈಲಿ ನಾವು ಈಸ್ಕೊಂಡು ಮಡಿಕೊಳ್ಳೋದ ಅನ್ನೋ ಸಲಕ್ಕೆ ಮಡಿಕೊಂಡಿದೀವಿ.
ಮಾಡ್ಕೊಂಡಿದ್ದೀರಾ.
ಹಾ
ಓಕೆ, ತುಂಬಾ ಚೆನ್ನಾಗಿದೆ. ಹಿಂದೆ ಒಂದಿದೆಯಲ್ಲ ಅದು ಸರ್?
ಹಾ
ಬನ್ನಿ
ಬನ್ನಿ ಮೇಡಮ್, ಹಿಂಗೇನೆ. ಇದ್ಯಾವುದು ಇದು ತಳಿ? ಸರಿ, ಈ ಕಡೆ ಕೊಡಿ ಅದು. ಸೈಡ್ ಬಿಡ ನೀವು.
ಸರ್,
ಇದು ವಿಶೇಷತೆ ನಿಮ್ಗೆ ಗೊತ್ತಿರ್ಬೇಕಾ ಮೇಡಮ್?
ಹೇಳಿ ಸರ್.
ಇದು ಅಮರಾವತಿ hallikar ಅನ್ನೋದು ಒಂದು ಹೆಸರು.
ಹಾ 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 ಓಕೆ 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 ಆ ತಳಿ.
ಅಂದ್ರೆ ನಮ್ಮ hallikar, ಈ hallikar ಬರೋಕ್ ಮುಂಚೆನೆ ಅಮರಾವತಿ ಹಳ್ಳಿಕಾರೇ ಓಡ್ತಿದ್ದಿದ್ದು ಫೇಮಸ್.
ಓಕೆ ಓಕೆ ಹಾ
ಇವತ್ತು ಅಮರಾವತಿ ಅಂದ್ರೆ ಒಂದು ಕಾರ್ಗೆ ಹೆಸರೈತೆ.
ಹ್ಮ್ ಹ್ಮ್ ಹ್ಮ್
ಯಾವ ಇದ್ರ ಹೆಸರು ನೋಡ್ಕೊಂಡು ಕಾರು ಮಡಗಿದ್ರು ಅಮರಾವತಿ hallikar ಅಂದ್ರೆ.
ಹ್ಮ್ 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 ಓಕೆ ಹಾ
ಹಂಗೆ ಈ hallikar ಮಹಾರಾಜರ ಮನೇಲಿ ಜಾಸ್ತಿ.
ಹ್ಮ್ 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 ಈ ತಳಿ
ಯಾಕೆಂದ್ರೆ ಇದಕ್ಕೆ ಬುದ್ಧಿ ಶಕ್ತಿ ಜಾಸ್ತಿ.
ಹ್ಮ್
ಇವಕ್ಕೆ ಕೊಂಬಿಗೆ ಫೆನ್ಸ್ ಕಟ್ಬಿಟ್ಟು ಇದಕ್ಕೆ ಇದು ಬಿಡ್ತಿದ್ರಂತೆ, ಯಾರಿಗೆ ಸೈನಿಕರುಗಳ ಜೊತೆಲಿ ಬೆಂಕಿ ಕಟ್ಟಿ ಇದಕ್ ಬಿಡ್ತಿದ್ರಂತೆ. ಅಂತ hallikar ಇದು.
ಓಕೆ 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 ತಳಿ ಅಮರಾವತಿ ತಳಿ.
ಇದು ಅಮರಾವತಿ ಹಳ್ಳಿ ಕಾರು. ಇದು ಅಷ್ಟೇನೆ. ಇದೇನು ಅಂದ್ರೆ ಒಂದು ರೂಪ ನನಗೆ ಚೆನ್ನಾಗ್ ಕಾಣಿಸ್ತು.
ಹ್ಮ್
ಇದಕ್ಕೆ ಸುಮಾರು ಇವತ್ತು ಜನಗಳು ನೋಡ್ದವ್ರು ಕೊಂಬೆಲ್ಲ ನೋಡ್ತಾರೆ, ಎಲ್ಲಾನು ನೋಡಿ ಬುಂಡೆ ನೋಡಿ ಇದೆಲ್ಲೋ ನಾಲ್ಕಲ್ಲಾಗಿರ್ಬೇಕು ಎರಡಲ್ಲು ಅಂತಾರೆ. ಇವತ್ತು ಇದು ಹಾಲಲ್ಲೇ ಐತೆ.
ಹಾ ಹಾ ಹಾ
ಇವತ್ತು ಹಾಲಲ್ಲೇ ಇರ್ಬೇಕು ಅಂದ್ರೆ ಇದು ಇನ್ನೂ ಒಂದು 7-8 ತಿಂಗಳು ಅಲ್ಲ ಉಳಿಸ್ಕೊತದೆ ಅಂತ ನನ್ ಗ್ಯಾರಂಟಿ ಚೆನ್ನಾಗೈತೆ.
ಓಕೆ ಓಕೆ ಸೊ ಈ ಕಡೆ ಒಂದ್ ಸ್ವಲ್ಪ ನೋಡ್ತಾ ಇರ್ಬೋದು, ಹಾಲಲ್ಲಿನ ಕರು ಇದು, ಅದ್ರ ಉದ್ದಪ್ಪನ ನೋಡ್ತಾ ಇರ್ಬೋದು.
ರೈಸಲ್ಲಿ ಭಾರಿ
ಹೇಳಿ ಸರ್.
ಅಂದ್ರೆ ಇವತ್ತು ರೈಸಲ್ಲಿ ಭಾರಿ ಒಂದ್ ಬಂದಿದ್ದು ಒಂದೇ ಪಿಚ್ಚು.
ಹ್ಮ್
ಇದನ್ನ ನಾನು ತಗೊಂಡಿದ್ದು ಬರೀ 31,000 ರೂಪಾಯಿ ಬರೀ.
ಹ್ಮ್ ಹೌದಾ? ಓಕೆ. ಹ್ಮ್
ಅದನ್ನ 31,000 ತಗೊಂಡಿದ್ರೆ ಆಲೆ ಸುಮಾರು ಜನ ಹೆಂಗೆಂಗೋ ಕೇಳಿದ್ರು, ನಾವು ಕೊಟ್ಟಿಲ್ಲ.
ಹಾ
ಅಂದ್ರೆ ಇದು ಒಂದು ಪ್ರೀತಿ ಕೊಟ್ಟೈತೆ, ಆ ಪ್ರೀತಿಗೋಸ್ಕರ ಇದು ಇರ್ಲಿ ಅನ್ನೋಕ್ಕೋಸ್ಕರ ಮಡಿಕೊಂಡಿದೀವಿ.
ಹೌದಾ? ಹ್ಮ್
ಯಾರು ಬಂದ್ರು ಕೊಡಮ್ಮ ಅಂತಾನೂ ರೆಡಿ ಮಾಡ್ಕೊಂಡಿದೀವಿ.
ಓಕೆ, thank ಹಾ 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 ಅನ್ಕ ಓಕೆ ಸರ್, ಕೊನೆಯದಾಗಿ ಏನು ಹೇಳ್ತೀರಾ ಸರ್?
ಸಾಕ್ತೀನಿ ಅನ್ಬೇಕು ಪ್ರೀತಿಯಿಂದ, ಅಂತವ್ರು ಕೊಡೋಣ ಅಂತ ಮಡಿಕೊಂಡಿದೀವಿ. ಕೊನೆಯದಾಗಿ ಹೇಳೋದು ನಮ್ದು ಇಷ್ಟೇ ಮೇಡಮ್, ನಾವು ಒಂದು ಜಾತ್ರೆ ಮಾಡಕ್ಕೀಗ ನಮಗೂ ಸುಮಾರು ಈಗ ಬಂದಿದ್ದೀವಿ, ನೋಡಿರ್ಬೋದು ನೀವು. ಇಲ್ಲಿ ಊಟನೂ ಮಾಡ್ತಾ ಇದಾರೆ, ಎಲ್ಲಾನು ಮಾಡ್ತಾ ಇದಾರೆ. ನಾವು ರೈತರುಗಳು ಏನು ಅಂದ್ರೆ ಎಲ್ಲೋ ಒಂದು ಹೋಗಿ ಹಾಕೊಂಡು ಒಂದು ಹಬ್ಬ ಮಾಡ್ದಂಗೆ ಬರೋದಲ್ಲ. ಒಂದೊಂದು ಜಂದಿ ಬಂದು 4 ಜನಕ್ಕೆ ಅನ್ನ ಇಕ್ಕಿ ನಾವು ಒಂದು ಜಾತ್ರೆ ಮಾಡ್ಕೊಂಡು ಹೋಗಿ ಆ ತಾಯಿ ಸನ್ನಿಧಿಲಿ ಏನೋ ಒಂದು ಒಳ್ಳೇದ್ ಮಾಡ್ಕೊಂಡು ಹೋಗೋದ ಅಂತ ಬಂದಿದ್ದೀವಿ. ಎಲ್ಲಾ ರೈತರುಗಳು ನಾವ್ ಹೇಳೋದಷ್ಟೇನೆ, ಬಂದ ಜನಕ್ಕೆ ಪ್ರೀತಿಯಿಂದ ಗೊಂತಲ್ಲಿ ಪ್ರೀತಿಯಿಂದ ಮಾತಾಡಿಸಿ, ಮನೆಗಳು ಬಾಗ್ಲಿಗೆ ಬಂದಾಗ ಅವ್ರಿಗೆ ದನಗಳು ಇಲ್ಲ ಅಂತ ಹೇಳಕ್ ಹೋಗ್ಬೇಡಿ. ಅವರು ಕೇಳೋರೆ ಇವ್ರು ಕೇಳೋರೆ ಅಂತ ಅಡ್ಡೇಟು ಮಾಡಕ್ ಹೋಗ್ಬೇಡಿ. ಬಂದವನು ಯಾರು ಬರ್ತಾರೆ ಅವ್ರಿಗೆ ಪ್ರೀತಿಯಿಂದ ದನ ಕೊಡಿ ಅಂತ ಕೇಳಕ್ಕಂತೂ ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
Thank you sir, thank you so much. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ. ಖಂಡಿತ ನೀವೆಲ್ಲರಿಗೂ ಒಂಥರ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಮುಸ್ಲಿಂ ಬಾಂಧವರಾಗಿದ್ರು ಕೂಡ ಸಾಕಷ್ಟು ಪ್ರೀತಿಯಿಂದ ನಮ್ಮ ಹಳ್ಳಿಕಾರನ್ನ ಸಾಕ್ತಾ ಇದ್ದೀರಾ. ನಿಮ್ಮ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಎಲ್ಲ ಹೀಗೆ ಇರ್ಲಿ. ಮುಂದಿನ ದಿನಗಳಲ್ಲೂ ಕೂಡ ಹಳ್ಳಿಕಾರನ್ನ ಇದೇ ರೀತಿ ಬೆಳೆಸ್ಕೊಂಡು ಸಾಕೊಂಡು ಮತ್ತೆ ಜಾತ್ರೆಗಳನ್ನು ಕೂಡ ಇದೇ ರೀತಿ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much sir.
Thank you madam, thank you.
Thank you.